ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನ ಪರ್ವದಲ್ಲಿ ಕೃಷ್ಣನು ಸಾಲ್ವನಿಗೂ ಪ್ರದ್ಯುಮ್ನನಿಗೂ ನಡೆದ ಯುದ್ಧವನ್ನು ವಿವರಿಸಿದುದು ಎಂಬ ಹದಿನೇಳನೆಯ ಅಧ್ಯಾಯಕ್ಕೆ ಸ್ವಾಗತ. ಭರತಶ್ರೇಷ್ಠ ಯುಧಿಷ್ಠಿರನನ್ನು ಕುರಿತು ಶ್ರೀಕೃಷ್ಣನು ಹೇಳುತ್ತಿರುವುದು, ರುಕ್ಮಿಣಿ ಪುತ್ರನು ಅಂದರೆ ಪ್ರದ್ಯುಮ್ನನು ಹೀಗೆ ಯಾದವರನ್ನು ಪ್ರೋತ್ಸಾಹಿಸಿದ ಮೇಲೆ ತಾನು ಸ್ವರ್ಣ ರಥವನ್ನೇರಿ ಬಾಯಿ ತೆರೆದಂತಿರುವ ಮಕರ ಧ್ವಜವನ್ನೇರಿಸಿ ಶತ್ರುಗಳನ್ನು ಎದುರಿಸಿದನು. ದೊಡ್ಡ ಬಿಲ್ಲೊಂದನ್ನು ಹಿಡಿದು ಆಡಿಸುತ್ತಾ ಶತ್ರುವೀರರ ಮುಂದೆ ಗರ್ಜಿಸಿದನು. ಕತ್ತಿ ಬತ್ತಳಿಕೆಗಳನ್ನು ಧರಿಸಿ ಉಡುವಿನ ಚರ್ಮದಿಂದ ತಯಾರಿಸಿದ ಕೈಚೀಲವನ್ನು ತೊಟ್ಟು ಮಿಂಚಿನಂತೆ ಪ್ರಕಾಶಿಸುವ ಬಿಲ್ಲನ್ನು ಕೈಯಿಂದ ಒಂದು ಕೈಯಿಂದ ಮತ್ತೊಂದು ಕೈಗೆ ಬದಲಾಯಿಸಿಕೊಂಡು ಲೀಲಾ ಮಾತ್ರದಿಂದ ಮುಂದುವರೆದು ಸೌಭದಲ್ಲಿರುವ ರಾಕ್ಷಸರೆಲ್ಲರನ್ನು ಮೋಹಗೊಳಿಸಿದನು. ವೇಗದಿಂದ ಅವನು ಬಿಲ್ಲನ್ನು ಎಳೆಯುವುದಕ್ಕೂ ಬಾಣಗಳನ್ನು ಸಂಧಾನ ಮಾಡುವುದಕ್ಕೂ ಶತ್ರುಗಳನ್ನು ಕೊಲ್ಲುವುದಕ್ಕೂ ನಡುವೆ ಇರುವ ಕಾಲಾವಧಿಯೇ ತಿಳಿಯದಷ್ಟು ಹಸ್ತಲಾಘವವನ್ನು ತೋರಿಸುತ್ತಿದ್ದನು. ಅವನ ಮುಖವರ್ಣದಲ್ಲಿ ವ್ಯತ್ಯಾಸವಿಲ್ಲ, ಆತನ ಅಂಗಗಳು ಕದಲಲಿಲ್ಲ. ಸಿಂಹವನ್ನು ಮೀರಿಸುವಂತೆ ಗರ್ಜಿಸುವ ಆತನ ವೀರನಾದವೊಂದೇ ಕೇಳಿಸುತ್ತಿದ್ದಿತು. ಸುವರ್ಣ ಧ್ವಜ ದಂಡಾಗ್ರದಲ್ಲಿ ಬಾಯಿ ತೆರೆದಂತೆ ಪ್ರತಿ ಸೇನೆಗೆ ಭಯಂಕರವಾಗಿದ್ದ ಮಕರ ಧ್ವಜವು ಆ ರಥದ ಮೇಲೆ ಪ್ರಕಾಶಿಸಿತು. ಪ್ರದ್ಯುಮ್ನನು ವೇಗದಿಂದ ಸಾಲ್ವನನ್ನು ಎದುರಿಸಿ ಹೊರಟನು. ಪ್ರದ್ಯುಮ್ನನು ಎದುರಿಸಿ ಬಂದುದನ್ನು ನೋಡಿ ಸಾಲ್ವನು ಸಹಿಸಲಾರದೆ ಕೋಪದಿಂದಲೂ ಮದದಿಂದಲೂ ಸೌಭದಿಂದ ಇಳಿದು ಪ್ರದ್ಯುಮ್ನನೊಡನೆ ಯುದ್ಧಕ್ಕೆ ತೊಡಗಿದನು. ಸಾಲ್ವನಿಗೂ ಪ್ರದ್ಯುಮ್ನನಿಗೂ ಹಿಂದೆ ಇಂದ್ರ ಬಲಿಗಳಿಗೆ ಹೇಗೋ ಹಾಗೆ ಘೋರ ಯುದ್ಧವು ನಡೆಯಿತು. ಆಗ ಸಾಲ್ವನ ಮಾಯಾಮಯವಾದ ರಥವು ಸುವರ್ಣಾಲಂಕೃತವಾಗಿ ವಿವಿಧ ವಿವಿಧಾಯುಧ ಪತಾಕೆಗಳಿಂದ ಪೂರ್ಣವಾಗಿದ್ದಿತು. ಆತನು ಆ ಉತ್ತಮ ರಥವನ್ನೇರಿ ಪ್ರದ್ಯುಮ್ನನ ಮೇಲೆ ಬಾಣಗಳನ್ನು ಸುರಿದನು. ಆಮೇಲೆ ಪ್ರದ್ಯುಮ್ನನು ತನ್ನ ಬಾಹುವೇಗದಿಂದ ಸಾಲ್ವನನ್ನು ಮೋಹಗೊಳಿಸುವಂತೆ ಬಾಣವರ್ಷಗಳನ್ನು ಸುರಿಸಿದನು. ಸೌಭರಾಜನು ಸಹಿಸಲಾರದೆ ಉರಿಯುವ ಬೆಂಕಿಗೆ ಸಮಾನವಾದ ಬಾಣಗಳನ್ನು ನನ್ನ ಮಗನ ಮೇಲೆ ಪ್ರಯೋಗಿಸಿದನು. ಆ ಬಾಣ ಸಮೂಹಗಳನ್ನೆಲ್ಲ ಪ್ರದ್ಯುಮ್ನನು ಕತ್ತರಿಸಲು ಸಾಲ್ವನು ಬೇರೆ ಬಾಣಗಳನ್ನು ಪ್ರಯೋಗಿಸಿದನು. ರುಕ್ಮಿಣಿ ಪುತ್ರನು ಸಾಲ್ವನ ಬಾಣಗಳಿಂದ ನೊಂದು ರೇಗಿದವನಾಗಿ ಮರ್ಮ ಭೇದಕ ಬಾಣಗಳನ್ನು ಪ್ರಯೋಗಿಸಲು ಆ ಬಾಣವು ಸಾಲ್ವನ ಕವಚವನ್ನು ಭೇದಿಸಿ ಅವನ ಎದೆಯಲ್ಲಿ ನಾಟಿತು.
ಆತನು ಬಹಳವಾಗಿ ನೊಂದು ಮೂರ್ಛಿತನಾಗಿ ಬಿದ್ದನು. ಅವನು ಕೆಳಗೆ ಬಿದ್ದೊಡನೆ ಆತನ ಸೈನ್ಯದಲ್ಲಿ ಹಾಹಾಕಾರವೆದ್ದಿತು. ಸೈನ್ಯವೆಲ್ಲ ತಲ್ಲಣಿಸಿತು. ಬಲಶಾಲಿಯಾದ ಸಾಲ್ವನು ಒಡನೆ ಪ್ರಜ್ಞೆ ತಿಳಿದೆದ್ದು ಪ್ರದ್ಯುಮ್ನನ ಮೇಲೆ ತಿರುಗಿ ವೇಗದಿಂದ ಬಾಣಗಳನ್ನು ಬೀಸಿದನು. ಇದಿರಾಗಿ ನಿಂತ ಪ್ರದ್ಯುಮ್ನನ ಕಂಠಾಸ್ ಕಂಠಾಸ್ತ್ರಿಗೆ ಅಂದರೆ ಪ್ರದ್ಯುಮ್ನನ ಕಂಠಕ್ಕೆ ಆ ಬಾಣವು ತಾಗಿ ಆತನು ಮೂರ್ಛಿತನಾದನು. ಹೀಗೆ ಸಾಲ್ವನು ರುಕ್ಮಿಣಿ ಪುತ್ರನನ್ನು ಕೆಡಹಿದೊಡನೆ ಯುದ್ಧ ಭೂಮಿಯೆಲ್ಲ ನಡುಗುವಂತೆ ಗಟ್ಟಿಯಾಗಿ ಸಿಂಹನಾದ ಮಾಡಿದನು. ಕ್ರೂರನಾದ ಆತನು ಮೂರ್ಛಿತನಾದ ನನ್ನ ಮಗನ ಮೇಲೆಯೇ ತಿರುಗಿ ವೇಗದಿಂದ ಬಾಣಗಳನ್ನು ಪ್ರಯೋಗಿಸಿದನು. ಪ್ರದ್ಯುಮ್ನನು ಹೀಗೆ ಯುದ್ಧಭೂಮಿಯಲ್ಲಿ ನಿಶ್ಚೇಷ್ಟನಾಗಿದ್ದನು. ಇದು ಹದಿನೇಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.